Hi friends, good morning. ಇವತ್ತು ಮಂಗಳವಾರ. ಸೊ ನಾನು ಮಾರ್ನಿಂಗ್ ಎದ್ದ ತಕ್ಷಣವೇ ಹೊರ್ಗಡೆದೆಲ್ಲನ ಕಸ ಗುಡಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ, ನಾನು ಮಾಡ್ತಾ ಇರೋವಂಥ ವೀಡಿಯೋಸ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮಾರ್ನಿಂಗು ನಾನು ಹೊರಗಡೆ ಎಲ್ಲ ಕಸ ಎಲ್ಲ ತೆಗೆದುಬಿಟ್ಟು ಆಚೆಗಡೆ ಎಲ್ಲ ನೀರು ಹಾಕಿ ನೆಕ್ಸ್ಟ್ ಇಲ್ಲಿ ಹೊಸಲಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹೊಸಲು ಎಲ್ಲ ತೊಳೆದ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿ ಹೂ ಕೂಡ ಇಡ್ತಾಯಿದ್ದೀನಿ. ಮನೆಯಲ್ಲಿ ಹೆಣ್ಮಕ್ಳು ಮಾರ್ನಿಂಗ್ ಸ್ವಲ್ಪ ಬೇಗ ಎದ್ಬಿಟ್ಟು ಬೇರೆ ಯಾವುದೇ ಕೆಲಸ ಮಾಡೋಕ್ಕೂ ಮೊದಲು ಫಸ್ಟು ಹೊರಗಡೆದೆಲ್ಲ ಕಸ ತೆಗೆದ್ಬಿಟ್ಟು ನೀರು ಹಾಕಿ ಸಾರಿಸಿ ನೆಕ್ಸ್ಟ್ ನೋಡಿ ಹೀಗೆ ಹೊಸಲಿಗೆ ಒಂದು ರಂಗೋಲಿ ಬಟ್ಟು ಹೂ ಇಟ್ಬಿಟ್ರೆ ಮನೆ ತುಂಬ ಕಳಕಳೆಯಾಗಿ ಕಾಣುತ್ತೆ, ತುಂಬ ಕಳೆಯಿಂದ ಕೂಡಿರುತ್ತೆ. ನೆಕ್ಸ್ಟ್ ಅದಾದಮೇಲೆ ನಾನಿಲ್ಲಿ ಮಾರ್ನಿಂಗ್ ಬೆಳಗ್ಗೆ ಎದ್ದ ತಕ್ಷಣವೇ ಡೈಲಿ ಒಂದು ಗ್ಲಾಸ್ ಬಿಸಿ ನೀರು ತೊಗೋತೀನಿ. ಅದ್ರ ಜೊತೆಗೆ ಈ ಥರ ಒಂದು ಸ್ವಲ್ಪ ಪುದೀನ, ಸ್ವಲ್ಪ ಶುಂಠಿ, ಜಜ್ಜಿದಂಥ ಶುಂಠಿ, ಕೆಲವೊಂದು ಟೈಮು ಬರೀ ಜೀರಿಗೆ ಹಾಕ್ತೀನಿ, ಕೆಲವೊಂದು ಟೈಮು ಗ್ರೀನ್ ಟೀ ಲೀವ್ಸ್ ಹಾಕ್ಬಿಟ್ಟು ಒಂದು ಗ್ಲಾಸ್ ಬಿಸಿ ನೀರು ಮಾಡ್ಕೊಂಡು ಕುಡಿತಾ ಇದ್ದೆ ಕುಡಿತಾ ಇರ್ತೀನಿ. ಸೊ ಇವತ್ತು ನಾನು ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ಪುದೀನ ಎಲೆ, ಸ್ವಲ್ಪ ಶುಂಠಿ ಜಜ್ಜಿದ್ದು ಮತ್ತು ಸ್ವಲ್ಪ ಜೀರಿಗೆ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊತೀನಿ. ಹಾಗೆ ಕುದಿಸ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಟೂ ಮಿನಿಟ್ಸ್ ಹಾಗೆ ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡ್ತೀನಿ. ಯಾಕೆಂದರೆ ಅದು ರಸ ಎಲ್ಲ ಇಳ್ಕೊಬೇಕು ಚೆನ್ನಾಗಿ ನೀರಿಗೆ. ಒಂದು ಟೂ ಮಿನಿಟ್ಸ್ ಬಿಟ್ಬಿಟ್ಟು ಅಷ್ಟರೊಳಗೆ ನಾನಿಲ್ಲಿ ಟಿಫನ್ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿಗೆ ಚಪಾತಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಮಾರ್ನಿಂಗು ಸೆವೆನ್ ತರ್ಟಿ ಅಷ್ಟರೊಳಗೆ ಟಿಫಿನ್ ಎಲ್ಲ ರೆಡಿ ಆಗಿರಬೇಕು. ಸೆವೆನ್ ತರ್ಟಿ ಆಫ್ಟರ್ ಸೆವೆನ್ ತರ್ಟಿಗೆ ನಾನು ಸಾನುನ ಎಬ್ಬಿಸ್ಬಿಟ್ಟು ಅವಳ ಸ್ನಾನ, ಅವಳಿಗೆ ರೆಡಿ ಮಾಡ್ಕೊಳ್ಳೋದು, ಅವಳಿಗೆ ಟಿಫಿನ್ ಹಾಕ್ಕೊಡೋದು, ಮತ್ತು ಲಂಚು ಬ್ಯಾಗ್ನ ರೆಡಿ ಮಾಡೋದು, ಇದೆಲ್ಲ ಕೆಲಸಗಳಿರುತ್ತೆ. ಸೊ ಹಾಗಾಗಿ ನಾನು ಮಾರ್ನಿಂಗು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎಲ್ಲ ಕೆಲಸಗಳ್ನು ಕೂಡ ಮಾಡ್ಕೊಂಬಿಡ್ತೀನಿ. ಸೊ ಹಿಟ್ಟು ಕಲಸಿದ್ದಾಯಿತು. ಹಿಟ್ಟು ಕಲಸಿದ್ದಾದಮೇಲೆ ನಾದ್ಕೊಂಡಾದಮೇಲೆ ಚ ಲಾಸ್ಟಿಗೆ ಒಂದು ಸ್ಪೂನು ಎಣ್ಣೆನ ಈ ಥರ ಫುಲ್ ಮೇಲ್ಗಡೆ ಎಲ್ಲ ಹಚ್ಬಿಟ್ಟು ಒಂದು ಹಾಫ್ ಆನ್ ಅವರು ಇಲ್ಲ ಒಂದು ಟೈಮ್ ಇದ್ದರೆ ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಇದನ್ನು ನೆನೆಲಿಕ್ಕೆ ಬಿಡಬೇಕು. ಮುಚ್ಚಿಟ್ಬಿಟ್ರೆ ಆಗೋಯ್ತು, ಹಿಟ್ಟು ಚೆನ್ನಾಗಿ ನೆಂದ್ಕೊಳ್ಳುತ್ತೆ. ಅಷ್ಟರೊಳಗೆ ಒಂದು ಟೂ ಮಿನಿಟ್ಸ್ ಆಗಿತ್ತು. ಇದು ಕೂಡ ಎಲ್ಲ ರಸ ಚೆನ್ನಾಗಿ ಬಿಟ್ಕೊಂಡಿತ್ತು. ಇದನ್ನು ಕೂಡ ನಾನು ಸೋಸ್ಕೊಂಡೆ.
ನೋಡಿ, ಒಂದು ಗ್ಲಾಸ್ ಫುಲ್ ಆಯಿತು. ಇದೆಲ್ಲ ಚೆನ್ನಾಗಿ ಬಿಟ್ಕೊಂಡಿದ್ದು. ಶುಂಠಿ ಹಾಕೋದ್ರಿಂದ ನಾವು ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಇದ್ದರೆ ಕಡಿಮೆ ಆಗುತ್ತೆ. ಮಾರ್ನಿಂಗ್ ಟೈಮು ಒಂದು ಲೋಟ ಬಿಸಿ ನೀರು, ಖಾಲಿ ಬಿಸಿ ನೀರು ಕುಡಿದ್ರೂ ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು. ನೆಕ್ಸ್ಟು ಅದು ಗ್ಲಾಸನ್ನು ಸೋಸ್ಕೊಂಡಿದ್ದಾದಮೇಲೆ ವಾಟ್ರನ್ನ ನಾನಿಲ್ಲಿ ಅವಳಿಗೆ ಸ್ನ್ಯಾಕ್ಸ್ಗೆ ಅಂತ ಸ್ವೀಟ್ ಕಾರ್ನ್ ಇತ್ತು, ಅದನ್ನು ಬೇಯಲಿಕ್ಕೆ ಅಂತ ಇಟ್ಟಿದ್ದೀನಿ. ಇಟ್ಟಿದ್ದಾದಮೇಲೆ ನಾನೊಂದು ಸ್ವಲ್ಪ ನನಗೆ ಅಂತ ಒಂದು two to three minutes time ಕೊಟ್ಕೊಂಡು ಈ ಥರ ಡೈಲಿ ಒಂದು ಗ್ಲಾಸ್ ಬಿಸಿ ನೀರನ್ನ ಕುಡಿತೀನಿ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಡೈರೆಕ್ಟು ನಾವು ಮಾರ್ನಿಂಗ್ ಎದ್ದ ತಕ್ಷಣವೇ ಟೀ ಕಾಫಿ ಕುಡಿಯೋದ್ರಿಂದ ನಮಗೆ ಅಸಿಡಿಟಿ ಜಾಸ್ತಿ ಆಗುತ್ತೆ ಖಾಲಿ ಹೊಟ್ಟೆಯಲ್ಲಿ. ಟೀ ಕಾಫಿ ಕುಡಿಯೋಕ್ಕೂ ಮುಂಚೆ ಅಟ್ಲೀಸ್ಟ್ ಒಂದು ten to twenty minutes before ಆದ್ರೂ ನೀವು ಒಂದು ಗ್ಲಾಸ್ ಬಿಸಿ ನೀರು ಕುಡೀರಿ. ಅಷ್ಟರೊಳಗೆ ಟೈಮ್ ಬಂದು ಸಿಕ್ಸ್ ಟ್ವೆಂಟಿ ಆಗಿತ್ತು. ಸೊ ಇಷ್ಟರೊಳಗೆ ನಾನು ಸ್ನ್ಯಾಕ್ಸು ಕೂಡ ರೆಡಿ ಮಾಡಿದ್ದೆ, ಚಪಾತಿ ಹಿಟ್ಟನ್ನು ಕೂಡ ರೆಡಿ ಮಾಡಿದ್ದೆ, ಒಂದು ಗ್ಲಾಸ್ ನೀರು ಕುಡ್ದಾಯಿತು. ಮತ್ತು ಅದ್ರ ಜೊತೆಗೆ ನಾನು ಸ್ವಲ್ಪ ಚಟ್ನಿನೂ ಕೂಡ, ಚಪಾತಿ ಮತ್ತು ತರಕಾರಿ ಜೊತೆಗೆ ಚಟ್ನಿನೂ ಕೂಡ ರೆಡಿ ಮಾಡಿಕೊಂಡೆ. ಟಿಫನ್ ಎಲ್ಲ ಆಗೋಯ್ತು. ಅವಳು ಅವಳಿಗೆ ಸಾನುಗೆ ಲಂಚ್ ಬ್ಯಾಗ್ನ ರೆಡಿ ಮಾಡ್ತಾಯಿದ್ದೀನಿ. ಚಪಾತಿ, ಪಲ್ಯ, ಸ್ವಲ್ಪ ಚಟ್ನಿ, ಅದ್ರ ಜೊತೆಗೆ ಬೇಯಿಸಿದ್ದಂಥ ಸ್ವೀಟ್ ಕಾರ್ನಿಗೆ ನಾನು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿನ ಲೈಟಾಗಿ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಕೊಟ್ಟರೆ ತಿನ್ನಲಿಕ್ಕೆ ಟೇಸ್ಟಿಯಾಗಿರುತ್ತೆ. ಬಾಕ್ಸ್ ಕೂಡ ರೆಡಿ ಮಾಡಿದ್ದಾಯಿತು. ಅದಾದಮೇಲೆ ನಾನು ನನಗೆ ಅಂತ ಒಂದು ಸಲಾಡ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಬೇಯಿಸಿದ್ದಂಥ ಸ್ವೀಟ್ ಕಾರ್ನ್ ಇತ್ತಲ್ವ, ಸೊ ಅದನ್ನು ಸ್ವಲ್ಪ ತೊಗೊಂಡಿದ್ದೀನಿ. ಇದರ ಜೊತೆಗೆ ಸ್ವಲ್ಪ ಹುರುಳಿಕಾಳನ್ನ ಮೊಳಕೆ ಕಟ್ಟಿದ್ದೆ, ಲಾಸ್ಟ್ ಇಷ್ಟು ಉಳ್ಕೊಂಡಿತ್ತು, ಇದನ್ನು ಕೂಡ ಬೇಯಿಸಿ ಇದು ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಅರ್ಧ ಸೌತೆಕಾಯಿನ ಕಟ್ ಮಾಡಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ನಾನು ಸಿಪ್ಪೆನ ತೆಗ್ದಿಲ್ಲ, ಸಿಪ್ಪೆ ಸಮೇತ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಇದಾದಮೇಲೆ ಇದಕ್ಕೆ ಒಂದು ಹತ್ತು ಕಾಳಷ್ಟು ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಸೂರ್ಯಕಾಂತಿ ಬೀಜ ಮತ್ತು ಕುಂಬಳಕಾಯಿ ಬೀಜನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಬೇಕಿದ್ರೆ ನೀವು ಬಿಳಿ ಎಳ್ಳು ಕೂಡ ಸೇರಿಸ್ಕೋಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಇದು ಕಾಳುಗಳು, ತರಕಾರಿ ಎಲ್ಲದನ್ನು ಸೇರಿರೋದ್ರಿಂದ ಹೆಲ್ತ್ಗೆ ತುಂಬ ಒಳ್ಳೆಯದು. Thank you.